ಎಲ್ಲರಿಗೂ ನಮಸ್ಕಾರಗಳು. ಹೊಸದಾಗಿ ಟೈಲರಿಂಗ್ ಕಲಿಯೋರಿಗೆ ಏನೆಲ್ಲ ಬೇಕಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಎಲ್ಲ ಬಂಡವಾಳ ಹಾಕಬೇಡಿ. ಹೊಸದಾಗಿ ನಾವು ಕಲಿಯುವಾಗ ಇರುವಂಥ ಆಸಕ್ತಿ ಆಮೇಲೆ ಟೈಲರಿಂಗ್ ಕೆಲಸದಲ್ಲಿ ಕೆಲವರಿಗೆ ಹೊರಟೋಗ್ಬಿಡುತ್ತೆ. ಯಾಕೆ ಅಂದರೆ ನಾವು ಸ್ಟಿಚ್ ಮಾಡಿ ಕೊಟ್ಟಂಥ ಬಟ್ಟೆಗಳು ಸರಿಯಾಗಿ ಆಗಿಲ್ಲ ಅಂದರೆ ಕಸ್ಟಮರು ಏನಾದರೂ ಹೇಳ್ಬಿಡ್ತಾರೆ, ನೀವು ಸರಿಯಾಗಿ ಹೊಲಿಯೋದಿಲ್ಲ, ನೀವು ಸರಿಯಾಗಿ ಮಾಡಲ್ಲ ಅಂತ. ಆ ಟೈಮ್ನಲ್ಲಿ ಏನಾಗ್ಬಿಡುತ್ತೆ, ನಮಗೆ ಆಸಕ್ತಿನೇ ಹೊರಟೋಗ್ಬಿಡುತ್ತೆ. ಅಯ್ಯೋ, ಈ ಟೈಲರಿಂಗ್ ಕೆಲಸನೇ ಬೇಡಪ್ಪ ಅಂತ ಅನ್ನೋರು ಇರ್ತಾರೆ. ಕೆಲವರಿಗೆ ಬ್ಯಾಕ್ ಪೇಯ್ನ್ ಬರೋದು, ಏನಾದರೂ ಒಂದು ಪ್ರಾಬ್ಲಮ್ ಆಗಿಬಿಟ್ಟು ಕೂಡ ಟೈಲರಿಂಗ್ ಕೆಲಸನ ಬಿಟ್ಬಿಡ್ತಾರೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಹೊಸದಾಗಿ ಟೈಲರಿಂಗ್ ಕಲಿಯೋರು ಹೊಸ ಮಿಷಿನನ್ನು ಮಾತ್ರ ತೊಗೊಳ್ಬೇಡಿ, ಹಳೆ ಮಿಷಿನನ್ನು ತಗೊಳ್ಳಿ. ಒಂದು 2000 ಒಳಗಡೆನೇ ಸಿಗುತ್ತೆ. ಅದನ್ನು ತಗೊಂಡು ಫಸ್ಟು ಕಲೀರಿ. ನಿಮ್ಗೆ ಅದರಿಂದ ಏನು ತೊಂದರೆಯೂ ಆಗಿಲ್ಲ ನಿಮ್ಮ ಆರೋಗ್ಯಕ್ಕೆ. ಆಮೇಲೆ ಕಸ್ಟಮರ್ಗೂ ನೀವು ಚೆನ್ನಾಗಿ ಬಟ್ಟೆಗಳು ಹೊಲ್ಕೊಡ್ತಾ ಇದ್ದೀರಾ, ನೀವು ಹೊಲ್ಕೊಡೋವಂಥ ಬಟ್ಟೆಗಳು ಚೆನ್ನಾಗಿ ಆಗ್ತಾಯಿದೆ ಅಂದರೆ ನಿಮಗೆ ಆವಾಗ ನೀವು ಹೊಸ ಮಿಷಿನನ್ನು ತಂದ್ಕೊಳ್ಳಿ. ಯಾಕೆಂದರೆ 15-20 ಸಾವಿರ ತಂದು ಬಂಡವಾಳ ಹಾಕಿ ಏನಾದರೂ ತೊಂದರೆ ಆಯಿತು ಅಂದರೆ ಬಿಟ್ಬಿಟ್ರೆ ನಾವು ಆ ಮಿಷಿನ್ ನೋಡಿದಾಗೆಲ್ಲ ನೋಡು ಇಷ್ಟು ಅಮೌಂಟ್ ಹಾಕಿದೆ ವೇಸ್ಟ್ ಆಯಿತು ಅನ್ನೋ ಅಂತ ಬೇಜಾರು ಆಗ್ತಾಯಿರುತ್ತೆ. ಅದಕ್ಕೆ ಮೊದಲೇ ಯಾವುದಕ್ಕೂ ಜಾಸ್ತಿ ಬಂಡವಾಳ ಹಾಕಬೇಡಿ. ಫಸ್ಟು ಹಳೆ ಮಿಷಿನಲ್ಲಿ ಕಲೀರಿ, ಆ ನಂತರ ನೀವು ಈ ರೀತಿ ಹೊಸ ಮಿಷಿನ್ಗಳನ್ನ ತಗೊಳ್ಳಿ. ಈಗ ಏನೇನು ಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಒಂದು ಸ್ಕೇಲು, ಮರದ ಸ್ಕೇಲ್ನೇ ನಾನು ಯೂಸ್ ಮಾಡ್ತೀನಿ. ಒಂದೊಂದು ಸಾರಿ ಜಾಸ್ತಿ ಇದನ್ನೇ ನಾನು ಯೂಸ್ ಮಾಡೋದು. ಹಾಗೆಯೇ ನಮಗೆ ಇಲ್ಲಿ ಪೈಪಿಂಗ್ ಕೊಡೋದಕ್ಕೆ ಮತ್ತು ಕೆಲವೊಂದು ಡಿಸೈನ್ಗಳಿಗೆ ಎರಡು ಸೈಡ್ದು ಈ ರೀತಿ ಇದು ಬೇಕಾಗುತ್ತೆ ಫುಟ್ಟು. ಇದನ್ನೆರಡೂ ತಂದಿಟ್ಕೊಂಡಿದ್ದೀನಿ, ಲೆಫ್ಟು ರೈಟ್ ಎರಡು ಸೈಡ್ದು ತಂದಿಟ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಈ ಮಿಷಿನನ್ನು ನೀಡಲ್ಸು, ಒಂದು ಕತ್ರಿ, ಒಂದು ಸ್ಕ್ರೂ ಡ್ರೈವರ್ ಬೇಕಾಗುತ್ತೆ. ನೀಡಲ್ಲು ಏನಾದರೂ ಚೇಂಜ್ ಮಾಡೋದಕ್ಕೆ ಏನಕ್ಕಾದರೂ ಬೇಕಾಗ್ತಾ ಇರುತ್ತೆ, ಹಾಗಾಗಿ ಒಂದು ಸ್ಕ್ರೂ ಡ್ರೈವರ್ ಇಟ್ಕೊಂಡಿದ್ದೀನಿ. ಒಂದು ಇದು ದಾರಾನ ಸುತ್ತೋದಕ್ಕೆ, ಹಾಗೆ ಇದು ಓಪನರು. ಏನಾದರೂ ನಾವು ಸ್ಟಿಚಿಂಗ್ ಮಾಡಿ ಏನಾದರೂ ತಪ್ಪಾದರೆ ಅದನ್ನು ಬಿಚ್ಚಿ ಸರಿ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ ಇದಿದ್ದರೆ. ಹಾಗೆ ಇದು ಟ್ರಿಮ್ಮರು, ಒಂದು ಟೇಪು. ಹಾಗೆ ನಾವು ಬ್ಲೌಸ್ ಎಲ್ಲ ಹೊಲಿಯೋದ್ರಿಂದ ಹುಕ್ಸು, ನೀಡಲ್ಲು, ಇದರ ಪ್ರೆಸ್ ಬಟನ್ಸು. ನಾನು ಎಷ್ಟು ಬೇಕು ಅಷ್ಟನ್ನು ಈ ರೀತಿ ಒಂದು ಚಿಕ್ಕ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಇದು ಬಾಬಿನ್ನು ಮತ್ತು ಎಕ್ಸ್ಟ್ರಾ ಕೇಸು ಇದೆಲ್ಲ ಇಟ್ಕೊಂಡಿದ್ದೀನಿ. ಮಾರ್ಕರು, ನಾನು ಈ ರೀತಿ ಬಾಕ್ಸ್ಗಳನ್ನೆಲ್ಲ ಬಿಸಾಡೋದಿಲ್ಲ. ಈ ಥರದಕ್ಕೆಲ್ಲ ಯೂಸ್ ಮಾಡಿಕೊಂಡು ಸ್ವಲ್ಪ ಹಾಳಾದರೆ ಇದು ಬಿಸಾಡಿಬಿಟ್ಟು ಬಾಕ್ಸು ಇದನ್ನು ಈ ರೀತಿ ಇಟ್ಕೊಳ್ತೀನಿ. ಮುಂಚೆ ಸ್ಪಾಂಜ್ ಇದರಲ್ಲಿ ಇಟ್ಟಿದ್ದೆ, ಆದ್ರೂ ಒಂದೊಂದು ಸಾರಿ ಇದೆಲ್ಲ ಬಿದ್ದೋಗ್ಬಿಡೋವು. ಹಾಗಾಗಿ ನಾನು ಈ ರೀತಿ ಮ್ಯಾಗ್ನೆಟನ್ನು ಇಟ್ಕೊಂಡು ಇದ್ರ ಒಳಗಡೆನೆ ಇದನ್ನು ಈ ಗುಂಡು ಪಿನ್ಗಳನ್ನ ಹಾಕಿಟ್ಕೊಂಡಿದ್ದೀನಿ. ಇದೆಲ್ಲ ಎಷ್ಟು ಯೂಸ್ ಆಗುತ್ತೆ ಅನ್ನೋದನ್ನು ನಾನು ಕಳೆದ ವೀಡಿಯೋಗಳಲ್ಲೆಲ್ಲ ತಿಳಿಸಿದ್ದೀನಿ. ಪ್ಲೇಲಿಸ್ಟಲ್ಲಿ ಇರುತ್ತೆ, ಒಂದು ಸರಿ ಚೆಕ್ ಮಾಡಿ. ಖಂಡಿತವಾಗ್ಲೂ ಟೈಲರಿಂಗ್ಗೆ ಬೇಕು ಉಪಯೋಗ ಆಗುವಂಥ ವೀಡಿಯೋಗಳನ್ನೇ ನಾನು ಮಾಡಿದ್ದೀನಿ, ಅದನ್ನು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ.
ಈ ರೀತಿ ಒಂದಷ್ಟು ಗುಂಡು ಪಿನ್ಗಳು ಇಟ್ಕೊಂಡಿದ್ದೀನಿ. ಸ್ವಲ್ಪ ದಾರಗಳನ್ನ ಇಟ್ಕೊಳ್ಳಿ. ಈ ರೀತಿ ಆಯಿಲ್ ಎಲ್ಲ ಇದಾಗಿಬಿಡುತ್ತೆ ಅಂತ ಇದರಲ್ಲಿ ಒಂದು ಪೀಸ್ ಬಟ್ಟೆ ಹಾಕಿದ್ದೀನಿ. ಒಂದೆರಡು ಮೂರು ಪೀಸ್ ವೇಸ್ಟ್ ಬಟ್ಟೆ ಹಾಕಿ ಅದರಲ್ಲಿ ಈ ರೀತಿ ಇಟ್ಕೊಂಡಿದ್ದೀನಿ. ಎಲ್ಲೂ ಗಲೀಜಾಗೋದಿಲ್ಲ. ಹಾಗಾಗಿ ಇದಿಷ್ಟೇ. ತುಂಬ ಎಲ್ಲ ಏನೂ ತೊಗೊಳ್ಬೇಡಿ. ಹೊಸ್ದಾಗಿ ಕಲಿಯೋವಂಥವ್ರು ಏನೂ ಇಟ್ಕೊಳ್ಬೇಡಿ. ಬ್ಲೌಸು ಸ್ಟಿಚಿಂಗ್ ಮಾಡಬೇಕು ಅನ್ನೋದಾದರೆ ಈ ಥರ ಗುಂಡ್ಪಿನ್ನು ಇದೆಲ್ಲ ಎಕ್ಸ್ಟ್ರಾ ತೊಗೊಳ್ಳಿ. ಇಲ್ಲ ಅಂದರೆ ಏನೂ ಬೇಕಾಗಲ್ಲ. ಈ ಹುಕ್ಸ್ ಪ್ಯಾಕೆಟು ಇವೆಲ್ಲ ಏನೂ ಬೇಕಾಗಲ್ಲ. ಬರೀ ಸ್ಟಿಚಿಂಗ್, ಬರೀ ಹಳೆ ಬಟ್ಟೆಗಳು ಹೊಸ ಬಟ್ಟೆಗಳು ಸ್ಟಿಚಿಂಗ್ ಹಾಕ್ಕೊಡೋಕೆ ಕೊಡ್ತಾರೆ ಗೊತ್ತಾ, ಆ ಥರದ್ದೆಲ್ಲ ಹೊಲಿತೀನಿ ಅಂದರೆ ಇವೆಲ್ಲ ಏನು ಕೆಲವೆಲ್ಲ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಒಂದಿಷ್ಟಷ್ಟೇ ಉಪಯೋಗ ಬರುತ್ತೆ. ನೀವು ಎಲ್ಲ ಕಲಿತು ಎಲ್ಲ ಚೆನ್ನಾಗಾದರೆ ನೀವು ಬೇರೆ ಎಲ್ಲ ಇನ್ನೂ ಏನೇನು ಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಇದಿಷ್ಟನ್ನು ತಗೊಂಡು ಈ ಒಂದು ಹಳೆ ಮಿಷಿನ್ನಲ್ಲೇ ತಗೊಂಡು ನೀವು ಕಲಿತು ನೀವು ಆ ಸಂಪಾದನೆಯಿಂದನೇ ನೀವು ಒಂದು ಹೊಸ ಮಿಷಿನ್ನ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ವಿಡಿಯೋಗಳು ಬೇಕು ಅನ್ನೋದನ್ನು ತಿಳಿಸಿ, ನಾನು ಖಂಡಿತ ವಿಡಿಯೋಗಳನ್ನು ಮಾಡಿ ತಿಳಿಸ್ಕೊಡ್ತೀನಿ. ನಾನು ಪ್ಲೇಲಿಸ್ಟಲ್ಲಿ ತುಂಬ ವೀಡಿಯೋಗಳಿದೆ ಟೈಲರಿಂಗ್ ಬಗ್ಗೆಯೇ. ಎಲ್ಲ ವೀಡಿಯೋಗಳನ್ನು ನಾನು ಫಾಲ್ಗೆ ಯಾವ ರೀತಿ ನಾವು ಹಾಕೋದು, ಫಾಲ್ ಹಾಕೋದಕ್ಕೆ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲದಕ್ಕೂ, ಎಲ್ಲ ಪ್ರತಿಯೊಂದಕ್ಕೂ ಟೈಲರಿಂಗ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಒಂದು ಸರಿ ಪ್ಲೇಲಿಸ್ಟಲ್ಲಿರುತ್ತೆ, ಎಲ್ಲ ವೀಡಿಯೋಗಳನ್ನು ಚೆಕ್ ಮಾಡ್ಕೊಳ್ಳಿ. ಧನ್ಯವಾದಗಳು.